Good news, good news, good news! ಕಡಿಮೆ ನೀರಿರುವಂಥ ರೈತರಿಗೆ ಗುಡ್ ನ್ಯೂಸ್ ವೀಕ್ಷಕರೇ. ಈಗಂತೂ ಮಳೆಗಾಲ ಮುಗ್ದೋಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಬೇಸಿಗೆಗಾಲ ಸ್ಟಾರ್ಟ್ ಆಗಿಬಿಡುತ್ತೆ. ಎಲ್ಲ ರೈತರು ತಮ್ಮ ತಮ್ಮ ತೋಟಗಳಿಗೆ ನೀರಾವರಿನ ಕಲ್ಪಿಸಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಮಾರ್ಕೆಟಲ್ಲಿ ನೋಡಿದ್ರೆ ದಿನದಿಂದ ದಿನಕ್ಕೆ ಪ್ರತಿ ವರ್ಷ ಹೊಸ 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 ಜೆಟ್ಗಳು ಮಾರ್ಕೆಟಲ್ಲಿ ಇಂಟ್ರೊಡ್ಯೂಸ್ ಆಗ್ತಾ ಇರುತ್ತೆ. ರೈತರು ಕನ್ಫ್ಯೂಷನ್ ಇರ್ತಾರೆ, ಯಾವ ಜೆಟ್ಟನ್ನು ಯೂಸ್ ಮಾಡಬೇಕು ಅಂತ ಹೇಳಿ. ವೀಕ್ಷಕರೇ, ಕೆಲವು ದಿನಗಳ ಹಿಂದೆ, ಕೆಲವು ವರ್ಷಗಳ ಹಿಂದೆ ವಿಂಕ್ಲರ್ ಅನ್ನುವಂಥ ಜೆಟ್ಟು ತುಂಬ ಫೇಮಸ್ ಆಗಿತ್ತು. ಮಾರ್ಕೆಟಲ್ಲಿ ತುಂಬ ಜಾಸ್ತಿ ಸದ್ದು ಮಾಡ್ತಾ ಇತ್ತು. ಆದರೆ ಇದು ಜಾಸ್ತಿ ನೀರಿರುವಂಥ ರೈತರಿಗೆ ಒಂದು ಉತ್ತಮವಾದಂಥ ಜೆಟ್, ಒಂದು ಜೆಟ್ ಇತ್ತು. ಸೊ ಹಾಗಾಗಿ ಕಡಿಮೆ ನೀರಿರುವಂಥ ರೈತರು ನಮಗೆ ಕಾಲ್ ಮಾಡಿ ಹೇಳಿದರು, ಸರ್, ವಿಂಕ್ಲರ್ ಜೆಟ್ ಥರನೇ ನೀರು ಡಿಸ್ಚಾರ್ಜ್ ಮಾಡುವಂಥ, ಅದರದೇ ಒಂದು ಸ್ಪೆಸಿಫಿಕೇಶನ್ ಇರುವಂಥ ಇನ್ನೊಂದು ಕಡಿಮೆ ರೇಟಿನ ಜೆಟ್ಟು, ಹಾಗೆ ಕೂಡ ಕಡಿಮೆ ನೀರಿರುವಂಥ ರೈತರು ಯೂಸ್ ಮಾಡುವಂಥ ಯಾವ್ದಾದ್ರು ಒಂದು ಜೆಟ್ ಇದ್ದರೆ ನಮಗೆ ಪರಿಚಯ ಮಾಡಿ ಕೊಡಿ ಅಂತ ಹೇಳಿದ್ರು. ಸೊ ಇಂಥ ಒಂದು ಯಾವ್ದಾದ್ರು ಜೆಟ್ ಇದೆಯೋ ಇಲ್ವೋ ಅಂತ ಹೇಳಿ ಮಾರ್ಕೆಟಲ್ಲಿ ನಾವು ಹುಡ್ತಾ ಹೋಗುವಾಗ ನಮಗೆ ಸಿಕ್ಕಿದ್ದು ಈ ರಾಬಿನ್ ಜೆಟ್ ವೀಕ್ಷಕರೇ. ಹೌದು ವೀಕ್ಷಕರೇ, ಇದು ಸೇಮ್ ವಿಂಕ್ಲರ್ ಜೆಟ್ ಥರನೇ ವರ್ಕ್ ಮಾಡುತ್ತೆ, ಅದ್ರ ಥರನೇ ನೀರು ಡಿಸ್ಚಾರ್ಜ್ ಮಾಡುತ್ತೆ. ಆದರೆ ಕಡಿಮೆ ರೇಟ್ ಇರುವಂಥ ರೈತರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದರಲ್ಲಿ ಸೈಜ್ ಕೂಡ ಬರುತ್ತೆ, ಕಲರ್ಗಳ ಮೇಲೆ ಸೈಜ್ ಕೂಡ ಬರುತ್ತೆ. ಬೇರೆ ಕಲರ್ ಇದ್ದರೆ, ಇನ್ನು ಆರೆಂಜ್ ಕಲರ್ ಇರುತ್ತೆ, ಅದು ತುಂಬ ಸಣ್ಣ ಒಂದು ಸೈಜ್ ಇರುತ್ತೆ, ಕಡಿಮೆ ನೀರಿರುವಂಥ ರೈತರು ಯೂಸ್ ಮಾಡುವಂಥದ್ದು. ಇದು ಪರ್ಪಲ್ಲು ಕಲರು, ಇದು ಸ್ವಲ್ಪ ಜಾಸ್ತಿ ನೀರಿರುವಂಥ ರೈತರು ಯೂಸ್ ಮಾಡುವಂಥದ್ದು. ಸೊ ಇದರಲ್ಲಿ ಬೇರೆ ಬೇರೆ ಕಲರ್ ಬರುತ್ತೆ, ಬೇರೆ ಬೇರೆ ಸೈಜ್ ಬರುತ್ತೆ, ಬೇರೆ ಬೇರೆ ಅಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ ವೀಕ್ಷಕರೇ. ಇದು ರಾಬಿನ್ ಜೆಟ್ಟು. ಇಲ್ಲಿ ನೋಡಿ, ರಾಬಿನ್ ಅನ್ನುವಂಥ ಜೆಟ್ ಇದು. ISI mark ಇದೆ ವೀಕ್ಷಕರೇ. ಇದಕ್ಕೆ ISI mark ಇದ್ದರೆ ಸಿಂಪ್ಲಿ ಇದರ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ಹೇಳಿ, ಬಿಸಿಲಿಗೆ ಬೇಗ ಹಾಳಾಗೋದಿಲ್ಲ ಅಂತ ಹೇಳಿ ಇದರ ಅರ್ಥ. ISI mark ಇದ್ದರೆ ಅದೇ ಇದರ ಅರ್ಥ ವೀಕ್ಷಕರೇ. ಇವಾಗ ಇದರ ರೇಟನ್ನು ನಿಮಗೆ ಹೇಳೋದಾದ್ರೆ ವೀಕ್ಷಕರೇ, ಇದಕ್ಕೆ ರೇಟು ಕೇವಲ 75 ರೂಪಾಯಿ ಇದೆ. ಇಲ್ಲಿ ನೋಡಿ, 75 ರುಪೀಸು ಅದರ MRP ಇದೆ. ಆದರೆ ಇಲ್ಲಿ ಸ್ಕ್ರೀನ್ ಕೆಳಗಡೆ ನಿಮಗೆ ಒಂದು ನಂಬರ್ ಕಾಣಿಸ್ತಾ ಇದ್ದರೆ ಇದೆ, ಮಹೇಂದ್ರ ಹಾರ್ಡ್ವೇರ್ಸ್ ಅಂತ ಹೇಳಿ ವೀಕ್ಷಕರೇ. ಆ ನಂಬರಿಗೆ ನೀವು ಕಾಲ್ ಮಾಡಿದರೆ ಅವರು ನಿಮಗೆ ಇದೇ ಜೆಟ್ಟನ್ನು ಅತಿ ಕಡಿಮೆ ಬೆಲೆಯಲ್ಲಿ, ಅಂದರೆ 60ರಿಂದ 70 ರೂಪಾಯಿವರೆಗೆ ರೇಟನ್ನು ನಿಮಗೆ ಹಾಕಿ ಇವರು ನಿಮಗೆ ಕೊಡ್ತಾರೆ ವೀಕ್ಷಕರೇ. ನೀವು ಕರ್ನಾಟಕದ ಯಾವುದೇ ಒಂದು ಭಾಗದಲ್ಲಿದ್ದರೂ ಕೂಡ ನಿಮಗೆ ಅವರು ಹೋಮ್ ಡೆಲಿವರಿಯನ್ನು ಮಾಡಿ ಕೊಡ್ತಾರೆ ವೀಕ್ಷಕರೇ. ಇವಾಗ ಇದರ ಒಂದು ಸ್ಪೆಸಿಫಿಕೇಶನ್ ಹೇಳೋದಾದ್ರೆ ವೀಕ್ಷಕರೇ, ನೋಡಿ, ಇದು ಪರ್ಪಲ್ ಕಲರು. ಇದರ ಒಂದು ನಾಸಲ್ಲು 5 mm ಬರುತ್ತೆ. ನಿಮಗೆ ಬೇರೆ ಬೇರೆ ಕಲರ್ ಇದ್ದರೆ ಬೇರೆ ಬೇರೆ ನಾಸಲ್ ಅದರಲ್ಲಿ ಸಿಗುತ್ತೆ. ಗ್ರೀನ್ ಇದ್ದರೆ ಸ್ವಲ್ಪ ಫುಲ್ ಕಡಿಮೆ, 3.2 mm nozzle ಬರುತ್ತೆ. ಆರೆಂಜ್ ಇದ್ದರೆ 4.0 mm, grey ಇದ್ದರೆ 4.5 mm, ಇದು ಪರ್ಪಲ್ ಇದ್ದರೆ 5.0 mm nozzle ಇದು. ಇವಾಗ ಇದನ್ನು ನಾವು ಇಲ್ಲಿ ಕನೆಕ್ಟ್ ಮಾಡಿದರೆ, ಎಷ್ಟು ಒಂದು ತಾಸಿಗೆ 2 kg pressure ಇದ್ದಾವಾಗ ಒಂದು ತಾಸಿಗೆ 1350 ಲೀಟರಷ್ಟು ನೀರನ್ನು ಇದು ಪೂರೈಕೆ ಮಾಡುತ್ತೆ. ಹಾಗೆ ಕೂಡ ಎಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ ಅಂತ ಹೇಳಿದರೆ ವೀಕ್ಷಕರೇ, ಇವಾಗ ನಾವು ಇದನ್ನು ಇಲ್ಲಿ ಕನೆಕ್ಟ್ ಮಾಡಿದರೆ ಈ ಸೈಡು 20 ಅಡಿ, ಈ ಸೈಡ್ 20 ಅಡಿ, ಟೋಟಲ್ 40 ಅಡಿಯಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ ಅಂತ ಕಂಪ್ನಿಯವರು ಹೇಳ್ತಾರೆ. ಹಾಗೆ ಕೂಡ ಒಂದು ತಾಸಿಗೆ 1350 ಲೀಟರಷ್ಟು ನೀರನ್ನು ಇದು ಪೂರೈಕೆ ಮಾಡುತ್ತೆ ಅಂತ ಹೇಳ್ತಾರೆ ವೀಕ್ಷಕರೇ. ಇವಾಗ ನಾನು ಇದನ್ನು ಇಲ್ಲಿ ಕನೆಕ್ಟ್ ಮಾಡಿ ಚಾಲು ಮಾಡಿ ತೋರಿಸ್ತೇನೆ, ನೀರು ಎಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ, ಹಾಗೆ ಕೂಡ ಎಲ್ಲ ಮಣ್ಣನ್ನು ಈವನ್ಲಿ ಸಮವಾಗಿ ಇದು ಹಸಿ ಮಾಡುತ್ತೋ ಇಲ್ವೋ, ಹಾಗೆ ಕೂಡ ಇನ್ನು ಹಲವಾರು ಪಾಯಿಂಟ್ಸ್ಗಳನ್ನು ನಿಮಗೆ ಟೆಸ್ಟ್ ಮಾಡಿ ನೋಡಿ ಹೇಳ್ತೇನೆ ವೀಕ್ಷಕರೇ. ನಾನು ಪ್ರತಿಯೊಂದು ಜೆಟ್ಟನ್ನು ಮಾರ್ಕೆಟಿಂದ ತಂದು ಇಲ್ಲಿ ನಿಮಗೆ ಟೆಸ್ಟ್ ಮಾಡಿ ತೋರಿಸುವಂಥ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಮಾರ್ಕೆಟಲ್ಲಿ ನಾನಾ ಜೆಟ್ಗಳಿದ್ದಾವೆ, ತುಂಬ ದೂರದವರೆಗೆ ಜಾಗ ಕವರ್ ಮಾಡುತ್ತೆ. ಆದರೆ ಮೇನ್ ಕೆಲಸ ಏನು ಜೆಟ್ಗಳದ್ದು ಅಂತ ಹೇಳಿದ್ರೆ, ಎಲ್ಲ ಜಾಗವನ್ನು ಇದ್ರ ಬುಡದಿಂದ ಹಿಡಿದು ಎಂಡ್ವರೆಗೆ ಎಲ್ಲ ಜಾಗವನ್ನು ಸಮವಾಗಿ ಇದು ಹಸಿ ಮಾಡುತ್ತೋ ಇಲ್ವೋ ಅಂತ ನೋಡಲಿಕ್ಕೆ ನಾನು ಇಲ್ಲಿ ನಿಮಗೆ ಈ ಟೆಸ್ಟನ್ನು ಮಾಡಿ ತೋರಿಸ್ತೇನೆ. ಕೆಲವು ಜೆಟ್ಗಳು ದೂರದವರೆಗೆ ಹಾರುತ್ತೆ, ಆದರೆ ಇಲ್ಲಿ ಬುಡದಲ್ಲೇ ಮಾತ್ರ ನೀರು ಸರಿಯಾಗಿ ಸ್ಪ್ರಿಂಕಲ್ ಮಾಡೋದಿಲ್ಲ ಅಂತ ತುಂಬ ಜೆಟ್ಗಳನ್ನು ನಾವು ಮಾರ್ಕೆಟಿಂದ ಬಂದು ಟೆಸ್ಟ್ ಮಾಡಿ ನೋಡಿದ್ದೇವೆ. ಕೆಳಗಡೆ ನೀರು ಕರೆಕ್ಟಾಗಿ ಕೊಡೋದಿಲ್ಲ, ದೂರಕ್ಕೆ ನೀರು ಸರಿಯಾಗಿ ಕೊಡುತ್ತೆ. ಸೊ ಅದೇ ಒಂದು ಕಾರಣ ನಾವು ನೋಡೋದು ಇಲ್ಲಿ ಇದ್ರ ಬುಡಕ್ಕೂ ಕೂಡ ಸರಿಯಾಗಿ ನೀರು ಸ್ಪ್ರೇ ಮಾಡುತ್ತೋ ಇಲ್ವೋ ಮತ್ತು ದೂರದವರೆಗೂ ಕೂಡ ನೀರು ಸರಿಯಾಗಿ ಸ್ಪ್ರೇ ಮಾಡುತ್ತೋ ಇಲ್ವೋ ಅಂತೇಳಿ ನೋಡೋಣ ಅಂತೇಳಿ ಈ ಒಂದು ಟೆಸ್ಟನ್ನು ನಾವು ಮಾಡ್ತಾ ಇದ್ದೇವೆ ವೀಕ್ಷಕರೇ. ಇದು ಇಲ್ಲಿ ನಾನು 3/4 ಇಂಚಿನೊಂದು ಪೈಪ್ ಇದೆ ನಮ್ಮ ಹತ್ರ, ಇದು ಕೂಡ 3/4 ಇಂಚಿಂದು, ಇದಕ್ಕೆ 3/4 ಇಂಚಿನ FTA ಇದೆ. ಇದನ್ನು ನಾನು ಇವಾಗ ಇದಕ್ಕೆ ಕನೆಕ್ಟ್ ಮಾಡಿ ತೋರಿಸ್ತೇನೆ. ನೀವು ಯಾವತ್ತೂ ಇದನ್ನು ಕನೆಕ್ಟ್ ಮಾಡುವಾಗ ಟೆಫ್ಲಾನ್ ಟೇಪನ್ನು ಹಾಕಿ ಕನೆಕ್ಟ್ ಮಾಡಿದರೆ ಉತ್ತಮ ವೀಕ್ಷಕರೇ. ಯಾಕೆ ಅಂತ ಹೇಳಿದರೆ, ಇಲ್ಲಿಂದ ನಾವು ಚಾಲು ಮಾಡಿದ ನಂತರ ಇಲ್ಲಿಂದ ಸ್ವಲ್ಪ ನೀರು ಲೀಕ್ ಆಗ್ತಾ ಇರುತ್ತೆ. ಇಂಥದ್ದು 10 ಜೆಟ್ಟನ್ನು ನಾವು ಕೂರಿಸಿದ್ದೇವೆ ಅಂತ ಹೇಳಿದ್ರೆ ನಮ್ಮ ಜಾಗದಲ್ಲಿ ಇಲ್ಲಿಂದ ಸ್ವಲ್ಪ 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 ನೀರು ಅಂತ ಹೇಳಿದ್ರೆ 10 ಜೆಟ್ಟಲ್ಲಿ ತುಂಬ ಜಾಸ್ತಿ ಪ್ರಮಾಣದ ಒಂದು ನೀರು ವೇಸ್ಟ್ ಹೋಗುತ್ತೆ ನಿಮಗೆ. ಸೊ ಹಾಗಾಗಿ ಟೆಫ್ಲಾನ್ ಟೇಪನ್ನು ನೀವು ಹಾಕ್ಕೊಂಡು ಫಿಕ್ಸ್ ಮಾಡಿದ್ರೆ ಉತ್ತಮ. ಹಾಗೆ ಕೂಡ ಪ್ರೆಷರು ಕೂಡ ಕಟ್ಟಾಗ್ಬಿಡುತ್ತೆ ನೀರು ಇಲ್ಲಿಂದ ಲೀಕ್ ಆಗ್ತಾ ಹೋದರೆ. ವಿಂಕ್ಲರ್ ಜೆಟ್ಟಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ 4 ಕಡೆಯಿಂದ 6 ಕಡೆಯಿಂದ ನೀರು ಡಿಸ್ಚಾರ್ಜ್ ಆಗ್ತಿತ್ತು. ಇದರಲ್ಲಿ ಕೇವಲ 4 ಕಡೆಯಿಂದ ನೀರು ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ. ವಿಂಕ್ಲರ್ ಜೆಟ್ಟಲ್ಲಿ ಏನಾಗ್ತಾಯಿದೆ ಅಂತ ಹೇಳಿದ್ರೆ, ಈ ಪೈಪು ಸ್ವಲ್ಪ ಜಾಸ್ತಿ ಅಲ್ಲಾಡ್ತಾ ಇತ್ತು. ಇದಕ್ಕೆ ಏನು ಗೂಟ ಇದೆ, ಆ ಗೂಟ ಸ್ವಲ್ಪ ಸ್ಟ್ರಾಂಗ್ ಮಾಡಬೇಕಾಗುತ್ತೆ. ಇದರಲ್ಲಿ ನೋಡೋಣ ಇದು ವೈಬ್ರೇಷನ್ಸ್ ಜಾಸ್ತಿ ಇದೆಯೋ ಏನೋ ಅಂತ ಹೇಳಿ ಇವಾಗ ಟೆಸ್ಟ್ ಮಾಡಿ ನೋಡೋಣ ವೀಕ್ಷಕರೇ. ನೋಡಿ ವೀಕ್ಷಕರೇ, ನೀರು ಪಂಪ್ ಚಾಲು ಮಾಡಿ ಬಂದಿದ್ದಾನೆ. ಇವಾಗ ಇಲ್ಲಿ ಒಂದು ವಾಲ್ ಇದೆ, ಇದನ್ನು ಆನ್ ಮಾಡಿ ತೋರಿಸ್ತೇನೆ ಇದು ಯಾವ ರೀತಿಯಾಗಿ ನೀರು ಸ್ಪ್ರಿಂಕಲ್ ಮಾಡುತ್ತೆ, ಯಾವ ರೀತಿಯಾಗಿ ಜಾಗವನ್ನು ಕವರ್ ಮಾಡುತ್ತೆ ಅಂತ ಹೇಳಿ ವೀಕ್ಷಕರೇ. ಬನ್ನಿ ಸ್ಟಾರ್ಟ್ ಮಾಡ್ತೇನೆ. ನೋಡಿ, ನೀರು ಚಾಲು ಆಗಿದೆ. ನೋಡಿ ವೀಕ್ಷಕರೇ, ನಾ ಇದಕ್ಕೆ ಟೆಫ್ಲಾನ್ ಟೇಪ್ ಹಾಕಲಿಲ್ಲ, ಆದರೂ ಕೂಡ ಇಲ್ಲಿ ನೀರು ಲೀಕ್ ಆಗ್ತಾ ಇಲ್ಲ. ಇವಾಗ ನಾನು ಕೈ ಬಿಟ್ಟು ತೋರಿಸ್ತೇನೆ ನಿಮಗೆ ಯಾವ ರೀತಿಯಾಗಿ ಸ್ಪ್ರಿಂಕಲ್ ಮಾಡುತ್ತೆ ಅಂತ ಹೇಳಿ. ಸ್ವಲ್ಪ ದೂರ ಹೋಗಿ
ನೀವು ಬಿಡಿ.
ನೋಡಿ, ಸ್ವಲ್ಪ ಝೂಮ್ ಇನ್ ಮಾಡಿ ತೋರಿಸಿ. ಅಲ್ಲಿ ನೋಡಿ ವೀಕ್ಷಕರೇ, ಇದಕ್ಕೆ ಏನು ವೈಬ್ರೇಷನ್ಸ್ ಇಲ್ಲ. ಅದಕ್ಕೆ ನಾವು ಕೇವಲ ಒಂದು ಸಣ್ಣ ಒಂದು ಬಾರೀಕ್ ತೆಳ್ಳಗಿರುವಂತ ಒಂದು ಕೋಲನ್ನ ಸಪೋರ್ಟ್ ಕೊಟ್ಟಿದ್ದೇವೆ, ಆದ್ರೆ ವೈಬ್ರೇಷನ್ಸ್ ಇಲ್ಲ. ಅಂದ್ರೆ ಅದ್ರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ನೀರು ತುಂಬಾ ಸಣ್ಣ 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 ಪಾರ್ಟಿಕಲ್ಸ್ ಆಗಿ ಸ್ಪ್ರಿಂಕಲ್ ಮಾಡುತ್ತೆ ಅಂತ ಹೇಳಿ. ಮಳೆಯ ರೀತಿಯಲ್ಲಿ ನೀರನ್ನು ಸ್ಪ್ರಿಂಕಲ್ ಮಾಡ್ತಾ ಇದೆ. ಹನಿಗಳು ಕೂಡ ದಪ್ಪ ದಪ್ಪ ಬೀಳ್ತಾ ಇಲ್ಲ, ಮಳೆಯ ರೀತಿಯಲ್ಲಿ ಹನಿಗಳು ಬೀಳ್ತಾ ಇದ್ದಾವೆ. ಇವಾಗ ನೀರು ಇಲ್ಲಿವರೆಗೆ ಬೀಳ್ತಾ ಇದೆ. ರಫ್ಲಿ ಇಲ್ಲಿವರೆಗೆ ನಾನು ಒಂದು ಮಾರ್ಕನ್ನ ಮಾಡ್ತೀನಿ. ಇದನ್ನು ದಾಟ್ಕೊಂಡು ಇಲ್ಲಿ ಬೀಳ್ತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಅದೆಲ್ಲ ಹನಿನೇ ಬಿಡ್ತಾ ಇದೆ. ನಾನು ಯಾಕಪ್ಪ ಅಂತ ದೊಡ್ಡ ದೊಡ್ಡ ಹನಿ ದೂರ ದೂರದಲ್ಲಿ ಒಂದೊಂದು ಬೀಳ್ತಾ ಇದೆ. ಇಲ್ಲಿ ಪರ್ಫೆಕ್ಟ್ ಆಗಿ ಕವರ್ ಮಾಡ್ತಾ ಇರುವಂಥ ಜಾಗ ಇಲ್ಲಿ. ಇಲ್ಲಿ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಇರ್ಬೋದು ನೀರು ಬೀಳ್ತಾ ಇರೋದು. ನೋಡಿ, ಇಲ್ಲಿಗೆ ಒಂದು ಕೋಲನ್ನು ನಾನು ಹಾಕಿಡ್ತೇನೆ. ನೋಡಿ, ಇಲ್ಲಿವರೆಗೆ ನೀರನ್ನು ಸ್ಪ್ರಿಂಕಲ್ ಮಾಡ್ತಾ ಇದೆ. ಹಾಗೆ ಇಲ್ಲಿ ಕೆಳಗಡೆ ಜಾಗವನ್ನು ಕೂಡ ಇದು ಸ್ಪ್ರಿಂಕಲ್ ಮಾಡ್ತಾ ಇದೆ. ನಂಗೆ ಗೊತ್ತಾಗ್ತಾ ಇದೆ, ಇಲ್ಲಿ ಕೆಳಗಡೆ ಜಾಗ ಕೂಡ ಸ್ಪ್ರಿಂಕಲ್ ಮಾಡ್ತಾ ಇದೆ. ಆಮೇಲೆ ಬಂದು ತೋರಿಸ್ತೇನೆ ನಿಮಗೆ ಇಲ್ಲೂ ಕೂಡ ನೀರು ಯಾವ ರೀತಿಯಾಗಿ ಸ್ಪ್ರಿಂಕಲ್ ಮಾಡ್ತಾ ಇದೆ ಅಂತ ಹೇಳಿ. ಇವಾಗ ನನ್ನ ಬಳಿ ಒಂದು ಟೇಪ್ ಇದೆ. ಆ ಟೇಪ್ ತಗೊಂಡು ನಾನು ನಿಮಗೆ ನೀರು ಇಲ್ಲಿಂದ ಆ ಗೂಟದವರೆಗೆ ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ಹೇಳಿ ನಿಮಗೆ ಅಳೆದು ತೋರಿಸ್ತೇನೆ ವೀಕ್ಷಕರೇ. ನೋಡಿ, ಇವಾಗ ನಾನು ಫಸ್ಟ್ ನೀರನ್ನ ಆಫ್ ಮಾಡಿ ಬರ್ತೇನೆ ಇಲ್ಲಿ. ಇವಾಗ ಇಲ್ಲಿ ಟೇಪ್ ಇದೆ ನನ್ನ ಬಳಿಯಲ್ಲಿ. ಇವಾಗ ನೋಡೋಣ ಎಷ್ಟು ಸತ್ಯ ಇದೆ ಕಂಪ್ನಿಯವರು ಹೇಳುದು ಅಂತ ಹೇಳಿ. ನೋಡಿ, ಇದಕ್ಕೆ 6 ಆಗಿದೆ. ಇವಾಗ ನೋಡಿ, ಈ ಟೇಪ್ ತಗೊಂಡು ಅಲ್ಲಿವರೆಗೆ ಹೋಗ್ತೇನೆ ನಾನು. ಕಂಪ್ನಿಯವರು ಹೇಳೋದು 20 ಅಡಿ ಜಾಗ ಕವರ್ ಮಾಡುತ್ತೆ ಅಂತ ಹೇಳಿ. ಇಲ್ಲಿ ನೋಡಿ ಎಷ್ಟು ಜಾಗ ಕವರ್ ಮಾಡ್ತಾ ಇದೆ. 23, 23.6, 23.5 ಅಡಿಷ್ಟು ಜಾಗವನ್ನು ಇದು ಕವರ್ ಮಾಡ್ತಾ ಇದೆ. ಅಂದರೆ ಒಂದು ಸೈಡ್ 23.5 ಅಡಿ, ಇನ್ನೊಂದು ಸೈಡು 23.5 ಅಡಿ, ಟೋಟಲ್ 40 ಅಡಿನ ದಾಟ್ಕೊಂಡು ಹೋಗ್ತಾ ಇದೆ. 47 ಅಡಿಯವರೆಗೆ ನೀರನ್ನು ಸ್ಪ್ರಿಂಕಲ್ ಮಾಡ್ತಾ ಇದೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದು ಇಲ್ಲಿನ 23.5 ಅಡಿ ಒಂದು ಸೈಡು, ಇನ್ನೊಂದು ಸೈಡ್ 23.5 ಅಡಿ, ಅದು ಟೋಟಲ್ 46, 47 ಅಡಿವರೆಗೆ ಇದು ನೀರನ್ನು ಸ್ಪ್ರಿಂಕಲ್ ಮಾಡ್ತಾ ಇದೆ. ಇಲ್ಲಿ ನೀವು ಯೋಚನೆ ಮಾಡ್ತಾ ಇರ್ಬೋದು, ಇಲ್ಲಿ ಕೇವಲ ಒಂದೇ ಜಟನ್ನು ಇವರು ಕನೆಕ್ಟ್ ಮಾಡಿದ್ದಾರೆ ಅಂತ ಹೇಳಿ. ಇಲ್ಲ, ನಾವು ಒಂದೇ ಜಟನ್ನು ಕನೆಕ್ಟ್ ಮಾಡಿಲ್ಲ. ಇಲ್ಲಿ ನಮ್ಮ ಅನಾನಸ್ ತೋಟ ಇದೆ, ಅನಾನಸ್ ತೋಟದಲ್ಲಿ ಕೂಡ ನಾವು ನೀರನ್ನು ಬಿಟ್ಟಿದ್ದೇವೆ ವೀಕ್ಷಕರೇ. ಅಲ್ಲಿ ಮುಂದ್ಗಡೆ ಜಟ್ಟು ಚಾಲು ಇದೆ. ಸೊ ಹಾಗಾಗಿ ಇದು ತುಂಬ ಚೆನ್ನಾಗಿ ನೀರನ್ನು ಸ್ಪ್ರಿಂಕಲ್ ಮಾಡುತ್ತೆ. ಅಂದರೆ 40 ಅಡಿ ಪಕ್ಕಾ, 40 ಅಡಿ ಫುಲ್ ಇದು ನೀರನ್ನು ಸ್ಪ್ರಿಂಕಲ್ ಮಾಡುತ್ತೆ. ಇನ್ನು ಇದರ ಬುಡದಲ್ಲಿ ನೀರನ್ನು ಸ್ಪ್ರಿಂಕಲ್ ಮಾಡುತ್ತೋ ಇಲ್ವೋ ಅಂತ ಹೇಳಿ ನಿಮಗೆ ಗೊತ್ತಾಗದಿದ್ರೆ, ಇಲ್ಲಿ ನೋಡಿ, ಬುಡದಲ್ಲಿ ಕೂಡ ಕರೆಕ್ಟಾಗಿ ನೀರು ಸ್ಪ್ರಿಂಕಲ್ ಮಾಡಿದೆ. ಇಲ್ಲಿ ನೋಡಿ, ಕಾಣಿಸ್ತಿದೆ ನಿಮಗೆ.
ಬುಡದಲ್ಲೆಲ್ಲ ಕರೆಕ್ಟಾಗಿ ನೀರು ಸ್ಪ್ರಿಂಕಲ್ ಮಾಡಿದೆ ನೋಡಿ, ಹಸಿ ಹಸಿ ಮಣ್ಣಾಗಿದೆ. ಬುಡದಲ್ಲಿ ಕೂಡ ತುಂಬ ಚೆನ್ನಾಗಿ ಸ್ಪ್ರಿಂಕಲ್ ಮಾಡ್ತಾ ಇದೆ. ಈಗ ವೀಕ್ಷಕರೇ, ಇದಕ್ಕೆ ಸ್ಟಾರನ್ನು ಕೊಡುವಂಥ ಒಂದು ಸಮಯ. ಇದಕ್ಕೆ ಸ್ಟಾರ್ ಕೊಡಿದರೆ ವೀಕ್ಷಕರೇ, ನಾನು 10ಕ್ಕೆ 10 ಸ್ಟಾರನ್ನು ಕಣ್ಣು ಮುಚ್ಚಿ ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಇದಕ್ಕೆ ರೇಟು ಕೂಡ ಕಡಿಮೆ ಇದೆ, ನೀರು ಕೂಡ ಮಳೆ ಹನಿಯ ರೀತಿಯಲ್ಲಿ ತುಂಬ ನೀರನ್ನು ಚದರಿಸ್ಕೊಂಡು ನೀರು ಸ್ಪ್ರಿಂಕಲ್ ಮಾಡ್ತಾ ಇದೆ. ಹನಿಗಳು ಕೂಡ ದೊಡ್ಡ ದೊಡ್ಡದಿಲ್ಲ, ಹಾಗೆ ಕೂಡ ಕಡಿಮೆ ನೀರಲ್ಲೂ ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು. ಹಾಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇದರ ಬುಡದಲ್ಲಿ ನೀರು ಈವನ್ಲಿ ಸಮವಾಗಿ ಎಲ್ಲ ಜಾಗವನ್ನು ಕೂಡ ಹಸಿ ಮಾಡ್ತಾ ಇದೆ. ನಾವು ಕೇವಲ ಒಂದೆರಡು ನಿಮಿಷ ಅಷ್ಟೇ ನೀರನ್ನು ಬಿಟ್ಟಿದ್ದೇವೆ, ಅದರಲ್ಲಿ ಇಷ್ಟು ಚೆನ್ನಾಗಿ ಇದು ಮಣ್ಣನ್ನು ಹಸಿ ಮಾಡಿದೆ. ಹಾಗೆ ಕೂಡ ಇದರಲ್ಲಿ ವೈಬ್ರೇಷನ್ಸ್ ಕೂಡ ತುಂಬ ಕಡಿಮೆ ಇದೆ ವೀಕ್ಷಕರೇ. ಸೊ ಹಾಗಾಗಿ ನಾನು 10ಕ್ಕೆ 10 ಸ್ಟಾರನ್ನು ಇದಕ್ಕೆ ಕಣ್ಮುಚ್ಚಿ ತೋರಿಸ್ಕೊಡ್ತೇನೆ ವೀಕ್ಷಕರೇ. ಇನ್ನು ವೀಕ್ಷಕರೇ, ತುಂಬ ಜನರು ನಮಗೆ ಮತ್ತೆ ಕ್ವಶನ್ಸನ್ನು ಕೇಳ್ತಾರೆ, ಈ ಜಟ್ಟನ್ನು ಎಷ್ಟೆಷ್ಟು ಅಡಿಗೆ ಒಂದೊಂದು ಜಟ್ಟನ್ನು ಕೂರಿಸ್ಬೇಕು ಅಂತ ಹೇಳಿ. ಇದು ತುಂಬ ಚೆನ್ನಾಗಿ ನೀರನ್ನು ಸ್ಪ್ರಿಂಕಲ್ ಮಾಡ್ತಾ ಇದೆ. ಸೊ ಹಾಗಾಗಿ ಕಣ್ಣು ಮುಚ್ಚಿ ನೀವು ಇದನ್ನು 40 ಅಡಿಗೆ ಒಂದೊಂದು ಜಟ್ಟನ್ನು ಕೂರಿಸ್ಬೋದು. ಒಂದು ವೇಳೆ ನಿಮಗೆ ಕಡಿಮೆ ಸಮಯದಲ್ಲಿ ಬೇಗ ಜಾಗವನ್ನು ಹಸಿ ಮಾಡಬೇಕು, ಹಾಗೆ ಕೂಡ ನಿಮ್ಮಲ್ಲಿ ನೀರು ಜಾಸ್ತಿನೇ ಇದೆ ಅಂತ ಹೇಳೋದಾದ್ರೆ, ನಿಮಗೇನು ನೀರಿನ ಟೆನ್ಷನ್ ಇಲ್ಲ ಅಂತ ಹೇಳಿದರೆ, ನೀವು 35 ಅಡಿ ಅಥವಾ 30 ಅಡಿಗೆ ಒಂದೊಂದು ಜಟ್ಟನ್ನು ಕೂರಿಸ್ಕೊಂಡು ನೀರಾವರಿನ ಪೂರೈಕೆ ಮಾಡ್ಬೋದು ವೀಕ್ಷಕರೇ. ಸೊ ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದಂತ ಭಾವಿಸ್ತೇನೆ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.